ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಒಂದು ಸಣ್ಣ ವಿಡಿಯೋ ಸೀಗೆಕಾಯಿ ಬಗ್ಗೆ. ಸೀಗೆಕಾಯಿ ಮತ್ತು ಅದು ಪುಡಿ, ಅದನ್ನು ಬಳಕೆ ಯಾವುದ್ಯಾವುದಕ್ಕೆ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥದ್ದೇ. ಆದರೆ ಯಾಕೆ ಇದು ತುಂಬ ಒಳ್ಳೆಯದು, ಸೀಗೆಕಾಯಿ ಯಾಕೆ ಒಂದು ಇಂಪಾರ್ಟೆನ್ಸ್ ಮೇಲಿನ ಮೇಲೆ ಪಡ್ಕೊಳ್ಳುತ್ತೆ ಅಂತಂದರೆ, ಇದು ಆದಿ ಕಾಲದಿಂದನೂ ಇರುವಂಥದ್ದು. ಇತ್ತೀಚಿನ ವರ್ಷ ಏನೋ ಒಂದು 15-20 ವರ್ಷನೇ ಇರ್ಬೋದು, ಈ ಕಡೆ ಇದ್ರಕ್ಕೆ ಇದೊಂಥರ ತೆರೆಮರೆಗೆ ಸರಿದು ಹೋಗ್ತಿದೆ ಅಂತಲೇ ಅನ್ಬೋದು. ಯಂಗರ್ ಜನ್ರೇಷನ್ ಎಲ್ಲ ಏನು ಸೀಗೆ ಪುಡಿ ಬಳಸೋದು ಭಾರಿ ಕಡಿಮೆ ಆಗಿದೆ. ಒಂದು 60% ಸೀಗೆಕಾಯಿ ಪುಡಿ ಬಳಸೋದೇ ಕಡಿಮೆ ಆಗೋಗಿದೆ. ಎಲ್ಲ ಶಾಂಪು, ನಾನಾ ಥರ ಶಾಂಪು ಬಂದಮೇಲೆ ಅದು ಶಾಂಪು ಒಂಥರ ಚಂದನೂ ಹೌದು, ಮತ್ತು ಸಣ್ಣ ಏಜವರಿಗೆ ಅದೇನು ಅಂಥದ್ದು ಎಫೆಕ್ಟ್ ಆಗುತ್ತೆ ಅಂತ ಏನೂ ಅನಿಸಲ್ಲ. ಅವ್ರ ಕೂದಲೆಲ್ಲ ಚೆನ್ನಾಗೇ ಇರುತ್ತೆ, ಹೊಳಪಾಗಿರುತ್ತೆ, ಬೇಗ ಕೊಳೆ ಹೋಗುತ್ತೆ, ತಕ್ಷಣ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಶಾಂಪು ಸಣ್ಣ ಸಣ್ಣ ಪ್ಯಾಕೆಟ್ಸ್ಗಳಲ್ಲೂ ಬಂದಿರೋದ್ರಿಂದ ಬೇಗ ಬೇಗ ಅವರು ಸ್ನಾನ ಮಾಡ್ಕೊಂಡು ಹೋಗೋಕ್ಕೆ ಈಸಿ ಅಂತ ಈ ಸೀಗೆ ಪುಡಿ ಎಲ್ಲ ಬಳಸೋದು ಕಡಿಮೆ ಆಯಿತು. ಆದರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ಕಡಿಮೆನೂ ಆಯಿತು, ನಮ್ಮ ತಲೆಯ ಒಂದು ಗಟ್ಟಿತನವೂ ಕಡಿಮೆ ಆಯಿತು ಅಂತಲೇ ಹೇಳಬೇಕು. ತಲೆಗೆ ಅವಾಗೆಲ್ಲ ಎಷ್ಟು ತಲೆಗೆ ಕೈಕಾಲಿಗೆಲ್ಲ ಅಲ್ಲಿ ಬೀಳೋದು ಇಲ್ಲಿ ಬೀಳೋದು, ಮಕ್ಕಳು ಅವ್ರು ಒಂದು ಕಲ್ಲು ಮೇಲೆ ಬೀಳದೇ ಇರೋ ಮಕ್ಕಳೇ ಇಲ್ಲ. ಆ ಥರ ಒಂದು ಏನೇ ಬಿದ್ದರೂ ಮತ್ತು ನಗ್ನಗ ಆಡ್ತಾ ಮತ್ತೆ ಆಟ ಆಡ್ಕೊತ ಇರೋರು, ಆ ಥರ ಗಟ್ಟಿತನ ಇರೋದು. ಈಗ ತಲೆಯ ಒಂದು ಬರ್ಬರ್ತಾ ಬರ್ಬರ್ತಾ ಒಂದು ಸರ್ಟನ್ ಏಜ್ ಆದಮೇಲೆ ಆ ತಲೆ ಇದು ಏನು ಕೂದಲು ಬುಡದಲ್ಲಿರೋಂಥದ್ದೆಲ್ಲ ಅದು ಒಂದು ಭಾಳ ಸೂಕ್ಷ್ಮವಾಗ್ತಾ ಹೋಗ್ಬಿಡುತ್ತೆ. ಈ ಶಾಂಪೂ ಇವೆಲ್ಲ ಉಪಯೋಗಿಸ್ತಾ ಉಪಯೋಗಿಸ್ತಾ ಡ್ಯಾಂಡ್ರಫು ಹೊಟ್ಟಾಗೋದು, ಆಮೇಲೆ ಚರ್ಮ ಸುಲ್ಕೊಂಡು ಬರೋದು. ಕೆಲವ್ರನ್ನ ನೋಡ್ತಿರ್ತೀವಿ, ಅಲ್ಲಲ್ಲೇ ಒಳಗಡೆ ತಲೆ ಕೂದಲು ಕೆಳಗಡೆ ಆ ತಲೆದು ಇದೇ ಇರುತ್ತಲ್ಲ ಚರ್ಮ ಎಲ್ಲ ಸುಲ್ಕೊಂಡು ಬಂದಂಗೆ ಆಗಿರೋದು, ಒಂಥರ ಬೇಜಾರಾಗುತ್ತೆ, ಏನಿದು ಹೀಗಾಗಿದೆ ಅಂತ. ಅದು ಏನದು ಫೈನಲ್ ಅದಾಯಿತು ಅಂದರೆ ಅದು ಕಡೆ ತನಕ ಇರುತ್ತೆ ಅಂತಲ್ಲ, ಅದನ್ನು ಯಾವಾಗ ಬೇಕಾದ್ರೆ ಸರಿ ಮಾಡ್ಕೋಬೋದು. ಈ ಸೀಗೆಕಾಯಲ್ಲಿ ಅಂಥ ಒಂದು ಗುಣ ಇದೆ. ಇದೇನು ಹೇಳೋದು, ನಾವು ಯಾರಾದರೂ ಮಕ್ಕಳೆಲ್ಲ ನಾವು ಮನೇಲೆಲ್ಲ ಒಂದೊಂದ್ಸಲಿ ಮಾತಾಡ್ತಾ ಮಾತಾಡ್ತಾ ಜಗಳ ಮಾಡ್ಕೊಳ್ಳೋದು, ಇನ್ನೇನೋ ಮಾಡೋದು ಮಾಡಿದ್ರೆ ಎಣ್ಣೆ ಸೀಗೆಕಾಯಿ ಥರ ಅನ್ನೋರು. ನಾವೆಲ್ಲ ಕೇಳೋದು ನಮ್ಮ ಅಮ್ಮಂಗೆ, ಏನು ಎಣ್ಣೆ ಸೀಗೆಕಾಯಿ ಥರ ಅಂತೀರಾ, ತಲೆಗೆ ಎಣ್ಣೆ ಸ್ನಾನ ಮಾಡ್ಬೇಕಾದ್ರೆ ಜಿಡ್ಡು ಇದು ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಮತ್ತೆ ಎಣ್ಣೆ ಸ್ನಾನ ಮಾಡ್ಬೇಕಾದ್ರೆ ಸೀಗೆಕಾಯೇ ಕಲಿಸ್ಕೊಡ್ತೀರಾ, ಎಣ್ಣೆ ಸೀಗೆಕಾಯಿ ಥರ ಅಂತೀರಲ್ಲ ಅಂತ.
ಅಂದರೆ ಎಣ್ಣೆಗೂ ಸೀಗೆಕಾಯಿಗೂ ಒಂದು ಅವಿನಾಭಾವ ಬಾಂಧವ್ಯ ಇದೆ. ಇದ್ದರೂ ಕೂಡ ಸೀಗೆಕಾಯಿ ಎಣ್ಣೆ ಸ್ನಾನ ಸೀಗೆಕಾಯಿ ಸೀಗೆ ಪುಡಿ ಅಂದ ತಕ್ಷಣ ಮುಖ ಹಿಂಡೋದಾಗುತ್ತೆ ಅಂತ ಹೇಳಿ. ಆದರೆ ಈ ಸೀಗೆಕಾಯಿ ಒಂದು ಗಾಯ ಆದರೂ ಕೂಡ ಬಿದ್ದು ಇದು ರಕ್ತ ಸೋರೋದು, ರಕ್ತ ಒಸರೋದು, ಆಮೇಲೆ ತಲೆನೋವೆಲ್ಲ ಬಂದಾಗ, ತಲೆನೋವು ಬಂದಾಗ ತಲೆನೋವು ಅಂತ ಮಕ್ಕಳೆಲ್ಲ ಒದ್ದಾಡ್ಬೇಕಾದ್ರೆ ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಬಿಸಿ ಬಿಸಿ ಕಾಯಿಸಿ ಚೆನ್ನಾಗಿ ಹಚ್ಚಿ ಒಂದು ಅರ್ಧ ಒಂದು ಗಂಟೆ ಇಟ್ಟು ಸೀಗೆ ಪುಡಿ ತಿಕ್ಕಿ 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 ಚೆನ್ನಾಗಿ ಬಿಸಿ ಬಿಸಿ ನೀರು ಹಾಕಿ ಸ್ನಾನ ಮಾಡಿಸ್ಬಿಟ್ರೆ ಎಲ್ಲ ತಲೆ ಶೂಲೆ ಎಲ್ಲ ಉಪಶಮನ ಆಗೋಗ್ಬಿಡೋದು. ಆಮೇಲೆ ಅವಾಗೆಲ್ಲ ಹಿಂದಿನ ಕಾಲದಿಂದ ಬಂದಿರೋದಿದು. ಈ ಸೀಗೆಕಾಯಿ ಜೊತೆ ಸೀಗೆ ಪುಡಿ, ಚಿಗರೆ ಪುಡಿ ಅಂತಾನೆ ಮಿಕ್ಸ್ ಮಾಡಿಕೊಂಡು ಅದನ್ನು ಇದು ಅಭ್ಯಂಜನ ಸ್ನಾನಕ್ಕೆ. ಮತ್ತು ಬರೀ ಕೂದಲಿಗೇನೋ, ಬರೀ ಕೂದಲಿದ್ದಾಗ ಜಾಸ್ತಿ ಹಚ್ಚಬೇಕು ಅಂತ ಇಲ್ಲ, ಹಚ್ಚಿದ್ರೆ ಒಳ್ಳೆಯದೇ, ಸೋಪು ಹಚ್ಕೊಬೋದು. ಎಣ್ಣೆ ಸ್ನಾನಕ್ಕೆ ಮಾತ್ರ ಇದು ಬೇಕೇ ಬೇಕು. ಹಾಗೆ ಇವತ್ತು ನಾನೇ ಮಾಡ್ಕೊಂಡಿರೋ ಪುಡಿನ ತೋರಿಸ್ತೀನಿ. ನನಗಿದು ಎಲ್ಲ ಬರುತ್ತೆ ಹಳ್ಳಿ ಕಡೆಯಿಂದ, ಇದೇನು ನಾನೇನು ಬೆಳೆದಿರೋದಲ್ಲ. ಈ ಸೀಗೆ ಕಡೆ ಚೆನ್ನಾಗಿ ಒಣಸಿಟ್ಕೊಂಡಿದ್ದೀನಿ ನೋಡಿ. ಇದು ಹೀಗೆ ಮಾಡಿದ್ರೆ ಸಾಕು, ಮುರಿಯುತ್ತಿದು, ಅಷ್ಟು ಚೆನ್ನಾಗಿ ಒಣಗಿದೆ ಇದು. ಇದ್ರ ಜೊತೆ ಇಷ್ಟು ಸೀಗೆಕಾಯಿ ಜೊತೆ ಇನ್ನೂ ಇರುತ್ತೆ, ಹೀಗೆ ಡಬ್ಬಿಲೆಲ್ಲ ತುಂಬಿಟ್ಕೊಂಡಿರ್ತೀನಿ ನಾನು. ಹೀಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದು, ಇನ್ನೂ ಸ್ವಲ್ಪ ಇರಬೇಕಾದ್ರೆ ಮಾಡ್ಕೊಳ್ಳೋದು. ಮತ್ತು ನಮ್ಮಲ್ಲೆಲ್ಲ ಎಣ್ಣೆ ಸ್ನಾನ ಮಾಡ್ಬೇಕಾದ್ರೆ ನಾವೆಲ್ಲ ಇದೇ ಹಚ್ಕೊಳ್ಳೋದು ನೋಡಿ. ಇದ್ರ ಜೊತೆ ಇಷ್ಟು ಸೋಪ್ ನೆಟ್ ಅಂದರೆ ಅಂಟುವಾಳಕಾಯಿ, ಇದೆಲ್ಲ ಬೀಜ ತೆಗೆದುಬಿಟ್ಟು, ಈ ಒಳಗಡೆ ಬೀಜ ಇರುತ್ತಲ್ಲ ಇದು ತೆಗೆದುಬಿಟ್ಟು ಇದೆಲ್ಲ ಸೇರಿಸಿ ಒಣಗಿಸಿ, ಇದು ಸ್ವಲ್ಪ ಒರಳು ಕಲ್ಲಲ್ಲಿ ಹೀಗೆ ಕುಟ್ಕೊಂಡು, ಮಿಕ್ಸಿ ಇದೆ, ಹಳೆ ಮಿಕ್ಸಿಗಳು 2-3 ಹಳೆ ಮಿಕ್ಸಿಗಳು ಇಂಥದ್ದೆಲ್ಲ ಪುಡಿ ಮಾಡೋಕ್ಕೆ, ಅರಿಶಿನ ಪುಡಿ ಮಾಡೋಕ್ಕೆ, ಇದು ಮಾಡೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಮಾಡಿದಾಗ ನೋಡಿ, ಇದು ಇಷ್ಟು ಸೇರಿಸಿ ನಾವು ಮಾಡಿದಾಗ ಸುಮಾರು ದಿನ ಬರುತ್ತೆ ಇದು. ನಾವು ವಾರಕ್ಕೊಂದ್ಸಲಿ ಎಣ್ಣೆ ಸ್ನಾನ ಮಾಡಿ ತಿಕ್ಕೊಳ್ಳೋಕ್ಕೆ ಆದರೂ ನಮಗೊಂದು 3 ತಿಂಗಳು 6 ತಿಂಗಳು ಬರುತ್ತೆ ನೋಡಿ. ಹೀಗಾಗುತ್ತಿದು. ಸೀಗೆ ಪುಡಿ, ಸೀಗೆಕಾಯಿ ಎಷ್ಟು ಇವಾಗ ಇಷ್ಟು ಹಾಕಿದ್ದೀವಲ್ಲ, ಒಂದು ಕಾಲು ಭಾಗ ಅಂಟುವಾಳಕಾಯಿ, ಮತ್ತು ಅಷ್ಟಕ್ಕಷ್ಟು ಹಾಕೋದು ಬೇಡ. ಸೋಪು ನೆಟ್ಟೆ ಜಾಸ್ತಿ, ಅದು ಒಳ್ಳೆ ನೊರೆ ಬರುತ್ತೆ, ಸ್ವಚ್ಛ ಆಗುತ್ತೆ, ಚೆನ್ನಾಗಾಗುತ್ತೆ. ಇವೆರಡು ಕಾಂಬಿನೇಷನ್ನು, ಸೀಗೆ ಪುಡಿ ಅಂಟುವಾಳಕಾಯಿ ಅಂತಲೇ. ಚಿಗರೆ ಪುಡಿನೂ ಹಾಕ್ಕೊಬೋದು. ಚಿಗರೆ ಪುಡಿ ನಮಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಸಿಗ್ತಿಲ್ಲ, ಮೊದಲೆಲ್ಲ ಸಿಗೋದು. ಹಾಗಾಗಿ ನಮಗೆ ಅಂಟುವಾಳ ಸೀಗೆಕಾಯಿ ಅಂತೂ ಯಾವಾಗಲೂ ಸಿಗೋದ್ರಿಂದ ಅದನ್ನು ಕುಟ್ಬಿಟ್ಟು ಪುಡಿ ಅದನ್ನು ಜರಡಿ ಹಿಡ್ಕೊಂಡ್ಬಿಡ್ತೀವಿ. ಸ್ವಲ್ಪ ತರಿ ತರಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇನ್ನೊಂದು ಡಬ್ಬಿಗೆ ಹಾಕಿಟ್ಟರೆ ಈ ದೇವ್ರ ಸಾಮಾನು ತೊಳೆಯೋಕ್ಕೆ ಇದೆಲ್ಲ ಎಣ್ಣೆ ಜಿಡ್ಡೆಲ್ಲ ಆಗಿರುತ್ತೆ, ದೇವ್ರದ್ದೆಲ್ಲ ಸಣ್ಣ ವಿಗ್ರಹ ಮತ್ತು ಬೆಳ್ಳಿ ಸಾಮಾನು ತೊಳೆಯೋಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತದು. ಇದು ನೋಡಿ, ನಾವು ಎಷ್ಟು ತಲೆಗೆ ಎಣ್ಣೆ ಹಾಕ್ಕೊಂಡಿರ್ತೀವೋ ನಮ್ಮ ಕೂದಲು ಎಷ್ಟಿರುತ್ತೋ ಅದ್ರ ಇದಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಕಲಸಿಟ್ಕೊಂಬಿಟ್ರೆ, ಒಂದು 10 ನಿಮಿಷ ಮುಂಚೆ ಕಲಸಿಟ್ಬಿಟ್ರೆ ಚೆನ್ನಾಗಿ ಹೊಂದ್ಕೊಂಡು ಅದು ಉಬ್ಬಿರುತ್ತೆ. ಸ್ವಲ್ಪ ಎಲ್ಲ ತಕ್ಷಣ ಕಲಸಿ ಹಚ್ಕೊಳ್ಳೋಕ್ಕಿಂತ ಸ್ವಲ್ಪ ಮುಂಚೆನೇ ಕಲಸಿಟ್ರೆ, ಯಾಕಂದರೆ ಎಣ್ಣೆ ಸ್ನಾನ ಮಾಡೋದು ಅಂತ ಗೊತ್ತಿರುತ್ತಲ್ಲ ನಮಗೆ, ತುಂಬ ಚೆನ್ನಾಗಿ ಸ್ವಚ್ಛವಾಗುತ್ತೆ ಕೂದಲು. ಮತ್ತು ಅಷ್ಟು ಬೇಗ ಕೂದಲು ಕಪ್ಪಗಾಗಲ್ಲ. ಎಷ್ಟು ಜನಕ್ಕೆ ಸಣ್ಣ ಸಣ್ಣ ಎಲ್ಲ ಬಾಲನೆರೆ ಅಂತ ಬರುತ್ತೆ, ನಮಗೆಲ್ಲ ಇನ್ನೂ ಏನಂತ ಕೂದಲು ಬೆಳ್ಳಗಂತೂ ಆಗಿಲ್ಲ. ಬೆಳ್ಳಗಾಗಲಿ ಬಿಡಲಿ, ಇದು ಎಣ್ಣೆ ಸ್ನಾನಕ್ಕೆ ಇದಿದ್ದರೆ ಮಾತ್ರ ಎಣ್ಣೆ ಜಿಡ್ಡೆಲ್ಲ ಚೆನ್ನಾಗಿ ಹೋಗುತ್ತೆ. ಸೀಗೆ ಪುಡಿ, ಅಂಟುವಾಳ, ಸ್ವಲ್ಪ ಚಿಗರೆ ಪುಡಿನೂ ಸಿಕ್ಕಿದಾಗ ಸೇರಿಸ್ಕೊಂಡು ಕಲಸಿಟ್ಕೊಂಡು ತಲೆ ತಿಕ್ಕೊಂಡ್ರೆ ತಲೆಗೂ ಹಿತ ಆಗುತ್ತೆ. ಯಾವುದೇ ತಲೆ ಶೂಲೆ, ತಲೆನೋವು ಇಂಥದ್ದೆಲ್ಲ ಒಂಥರ ತಲೆ ನರ ಪಟ ಪಟ ಹೊಡ್ಕೊಳ್ಳೋಂಥದ್ದು ಇವೆಲ್ಲ ಏನೂ ಬರಲ್ಲ, ಎಲ್ಲ ಶಮನ ಆಗುತ್ತೆ. ಆಮೇಲೆ ಒಂದು ಒಳ್ಳೆ ಊಟ ಮಾಡೋ, ಒಂದು ಒಳ್ಳೆ ನಿದ್ರೆ ಮಾಡಿಬಿಟ್ರೆ ಸಖತ್ತು ರಿಲ್ಯಾಕ್ಸೇಷನು ಅಂತ ಹೇಳ್ತಾ, ಸೀಗೆಕಾಯಿ ಬಗ್ಗೆ ನಾನಿದು ಒಂಥರ ಮರ, ಮರ ಅಂದರೆ ಬಳ್ಳಿ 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 ಥರ ಜೋತು ಬಿದ್ಕೊಂಡಿರುತ್ತೆ, ಹೀಗೆ ಜೋತು ಬಿದ್ದು ಕಾಯೆಲ್ಲ ಜೋತು ಬಿದ್ದಿರುತ್ತೆ. ನಮ್ಮ ಈ ಕಡೆ ಎಲ್ಲ ಇದೆ, ಮಲೆನಾಡು ಸೈಡು ಇದೆ, ಸಾಮಾನ್ಯವಾಗಿದೆ ಸೀಗೆಕಾಯಿ ಇದೆಲ್ಲ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಸೀಗೆಕಾಯಿ ಮತ್ತು ಅಂಟುವಾಳದ ಪುಡಿ ತಯಾರಿಕೆ ಹೇಗೆ ಅಂತ. ಹಾಗೆ ಇದ್ರ ಜೊತೆ ನಮ್ಮ ಅಕ್ಕ ಅವರೆಲ್ಲ ಮಾಡ್ಕೋತಾರೆ, ಅವರು ತುಂಬ ಅವರಿಗೂ ಎಲ್ಲ ಕೂದಲು ಎಲ್ಲ ಎಣ್ಣೆ ಸ್ನಾನ ಎಲ್ಲ ಮಾಡ್ಬೇಕಾರೆ ಇದ್ರ ಜೊತೆ ಒಂದೊಂದ್ಸಲ ಎಲ್ಲರೂ ಸೇರಿ ಹಂಚ್ಕೊಳ್ತೀವಿ ಅದನ್ನೆಲ್ಲ ಮಾಡಿಕೊಂಡು. ಒಂದು 10 kg ಸೀಗೆಕಾಯಿ, 1 kg ಹೆಸರು ಕಾಳು, ಆಮೇಲೆ ಒಂದಿಷ್ಟು ಅಂಟ್ವಾಳದ್ದು, ಮತ್ತು ದಾಸವಾಳ ಪುಡಿ, ಮತ್ತು ಹೆಸರು ಕಾಳು ಆಯ್ತಲ್ಲ, ಮೆಂತೆ, ಇಂಥದ್ದೆಲ್ಲದು ಒಣಗಿಸ್ಕೊಂಡು ಅದ್ರ ಜೊತೆ ಹಾಕ್ಕೊಂಡು ಸ್ವಲ್ಪ ಮೆಹಂದಿ ಎಲ್ಲ ಹಾಕ್ಕೊಂಡು ಒಣಗಿಸ್ಕೊಂಡು ಪುಡಿ ಮಾಡಿಟ್ಕೊಂಡು ಎಲ್ಲರೂ ಇಷ್ಟಿಷ್ಟು ತೊಗೊಳ್ತೀವಿ, ಇಡೀ ವರ್ಷದ ತನಕ ಬರುತ್ತೆ. ಇದಿದ್ದರೆ ನಮ್ಗೆ ಎಣ್ಣೆ ಸ್ನಾನ ಮಾಡೋಂಗಾಗುತ್ತೆ. ಇಲ್ಲ ಅಂದರೆ ಸೋಪು ಶಾಂಪೂ ಎಲ್ಲ ನಮಗೆ ಎಣ್ಣೆ ಜಿಡ್ಡು ಹೋಗಲ್ಲ ಅನಿಸ್ಬಿಡುತ್ತೆ ಅದು. ಇದೇನಿಲ್ಲ, ಒಂದು ಸಲ ಚೆನ್ನಾಗಿ ಯಥೇಚ್ಛ ಹಾಕ್ಕೊಂಡು ತಿಕ್ಕಿ ತಿಕ್ಕಿ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹೊಯ್ಕೊಂಬಿಟ್ರೆ ಒಂದು ಚೂರು ಜಿಡ್ಡು ನಿಲ್ಲಲ್ಲ. ಆಮೇಲೆ ಕೂದಲು ಕೂಡ ಒಂಥರ ತಲೆಯೆಲ್ಲ ಹಿತ ಅನಿಸುತ್ತೆ. ಹಾಗಾಗಿ ನೀವು ಕೂಡ ಈ ಥರ ಇದ್ದರೆ, ಹಳ್ಳಿ ಸೈಡೆಲ್ಲ ಇದು ಪ್ಯೂರ್ ಅಂದರೆ ಸೀಗೆ ಪುಡಿನೇ ಸಿಗುತ್ತೆ, ಸೀಗೆ ಪುಡಿ, ಚಿಗರೆ ಪುಡಿ, ಅಂಟುವಾಳ ಪುಡಿ ಎಲ್ಲ ಸಿಗುತ್ತೆ. ಆದರೆ ಈ ಕಾಯಿ ನ್ಯಾಚುರಲ್ ಆಗಿರೋದು ಕಾಯಿ ಸಿಕ್ಕಾಗ ನಮಗೆ ನಾವು ಈ ಥರ ಈಸಿಯಾಗಿ ಮಾಡ್ಕೊಬೋದು ಅಂತ ಕಷ್ಟ ಇಲ್ಲ ನೋಡಿ. ಹಿಂಗೆ ಚೆನ್ನಾಗಿ ಒಣಗಿಬಿಡ್ತು ಅಂದರೆ ನೋಡಿ, ಹೀಗೆ ಇಷ್ಟಿಷ್ಟು ಸಣ್ಣ ತುಂಡು ಮಾಡಿಟ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಆಯಿತು. ನೋಡಿ, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.